ಈ ಊರಲ್ಲಂತೂ ಲೈಟಿನ ಕಂಬಕ್ಕೆ ಯಾವುದೇ ಏರಿಯಾಕ್ಕೆ ಹೋಗಿ ಮುದುಕನ ಫೋಟೋ ಇರ್ತದೆ. ಅದು ಮೋಸ್ಟ್ಲಿ ಅಪ್ಪ ಚಿತ್ರ ಕಿತ್ತು ಇನ್ನೊಂದು ಚಿತ್ರ ಮತ್ತೊಂದು ವಾರಕ್ಕೆ ಹಚ್ತಾರೋ ಅಂತ ಒಂದು ಪರ್ಮನೆಂಟು. ಈ ಪೋಸ್ಟ್ ಹಚ್ಚೋಕೆ ಒಂದು ಯಾವಾಗೆಲ್ಲ ಹಳೆಯ ಕಾಲದಲ್ಲಿ ಸಿನಿಮಾ ಪೋಸ್ಟ್ ಹಚ್ಚೋಕ್ಕೆ ಒಂದು ಸಿಮೆಂಟದ ಮಾಡಿಬಿಡೋರು ಸರ್ ಥಿಯೇಟ್ರ್ ಮುಂದೆ, ಹೌದಾ?
ಹೌದು ಸರ್. ಹ್ಞೂ, ನಿಜ ಸರ್.
ಸಿಮೆಂಟದೇ, ಅದಕ್ಕೆ ನೀರುಗ್ಗೋದು, ಅದು ಕೆದರೋದು, ಹೊಸ ಪೋಸ್ಟ್ ಹಚ್ಚೋದು ಅದ್ರ ಮೇಲೆ. ಹಾಗಾಗಿದೆ ಇವತ್ತು ಎಲ್ಲವೂ. ಇವತ್ತು lighter side of the life ಎಲ್ಲ ಲೈಟಾಗಿ ತಗೋತಾರೆ. ಒಂದೇ ದಿನ ಅವ್ರ ಬಗ್ಗೆ ಮಾತು
ಲೈಟಾಗಿ ತೊಗೊಳ್ತಾರೆ ಅಂದರು. ತಾಯಿ ತಂದೆಯರು ಕೂಡ ಮಕ್ಕಳ ನೈತಿಕ ಮೌಲ್ಯಗಳನ್ನ ಬೆಳೆಸೋದ್ರಲ್ಲಿ ಲೈಟಾಗಿ ತೊಗೊಂಡಿದ್ದಾರೆ ಸರ್.
ಬೆಳೆಸ್ಬೇಕು. ಹೌದು, ಖಂಡಿತ. ಯಾಕಂದರೆ ಎಲ್ಲರ ಕೈಯಲ್ಲೂ ಮೊಬೈಲು, ಅವ್ರವ್ರದ್ದೇ ಲೋಕ ಸರ್. ಇವತ್ತು ಇವತ್ತಿನ ಈ ಒಂದು ಹತ್ತು ವರ್ಷದಿಂದ ಈಚೆ ನಾನು ಗಮನಿಸ್ತಾ ಇದ್ದೀನಿ, ಎಲ್ಲರ ಅವನತಿಗೆ ಕಾರಣ ಮೊಬೈಲ್ ಸರ್. ಯಾರ ಕೈಯಲ್ಲೇ ನೋಡಿ, ಯಾರಿಗೂ ಪುರುಸೊತ್ತಿಲ್ಲ, ಯಾರಿಗೂ ಇನ್ನೊಬ್ರ ಕಷ್ಟ ಗೊತ್ತಾಗಲ್ಲ. ಅದೇನು ಸರ್ ಈಗ ಓ ವೆರಿ ಗುಡ್ ಕಂದ, ಚೆನ್ನಾಗಿ ಬರ್ದೆಯಮ್ಮ ಅನ್ನೋದಕ್ಕೂ ಟಿಂಗ್ ಟಿಂಗ್ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಸರ್.
ಹ್ಞೂ, ಹೌದು ಸರ್. ಆಮೇಲೆ ಈ ಮೊಬೈಲ್ಗಳಲ್ಲಿ ಸ್ಟೇಟಸ್ಗಳಿರುತ್ತಲ್ಲ ಸರ್, ನಾವು ನೀವು ತುಂಬ ಸ್ಟೇಟಸ್ಗಳು ನೋಡ್ತಿರ್ತೀರಿ, ನಾನು ನೋಡ್ತಿರ್ತೀನಿ.
ಹಾಂ ಹಾಂ
ತಾಯಿ ಮಗಳಿಗೋ ಮಗನಿಗೋ ಕಂದ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಹ್ಞೂ ಹಾಂ
ನೇರವಾಗಿ ಮನೇಲೇ ಇರ್ತಾರೆ ಸರ್, ತಬ್ಕೊಂಡು ಮುತ್ತು ಕೊಟ್ಬಿಟ್ಟು ಒಂದು ತಿನ್ನಿಸಿ ದೇವಸ್ಥಾನದ ಪ್ರಸಾದ ಕೊಡಲಿ
ಹೌದು, ಮೊಬೈಲ್ ಹಾಂ ಸಾಧ್ಯ ಇಲ್ಲ. ಹಾಂ ಹ್ಞೂ ಸಾಧ್ಯವೇ ಇಲ್ಲ. ಹ್ಯಾಪಿ ಬರ್ತ್ಡೇ ಕಂದ ಅಂತ, ಯಾಕಂದ್ರೆ ಅವ್ನು ಎದ್ದು ಬರೋದು ಒಂಬತ್ತು ಹತ್ತು ಗಂಟೆಗೆ ಆಗ್ತಾನೆ. ರಾತ್ರಿ ಎಲ್ಲ ಗರ್ಲ್ ಫ್ರೆಂಡ್ಗಳಿಗೆ ಮೆಸೇಜ್ ಮಾಡಿರ್ತಾನೆ, ಏಳೋದು ಲೇಟು. ತಾಯಿ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಕೂತು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಹ್ಯಾಪಿ ಬರ್ತ್ಡೇ ಕಂದ ಅಂತ ಮೆಸೇಜ್.
ಮೆಸೇಜು.
ಅವನು ಅಮ್ಮ ಹೇಳಿದ್ರೆ, ಅಮ್ಮ ನೀನು ಮೆಸೇಜೇ ಮಾಡಿಲ್ಲ ಗೊತ್ತಾ ನನಗೆ ಅಂತಾರೆ.
ಹೌದು, ಕರೆಕ್ಟ್ ಸರ್, ಹೌದು ಸರ್, ನಿಜ
ಗಂಡ ಹೆಂಡ್ತಿ ಹೆಂಡ್ತಿ ಏನೇ ನಿನ್ನ ನನಗೆ ಮೆಸೇಜ್ ಹಾಕಿಲ್ಲ, ನಾನು ಬರ್ತ್ಡೇ, ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಂ ಹೆಂಡ್ತಿ ಹಾಂ
ಸರ್. ನಾವು ನೀವು ಬದುಕಿದ ರೀತಿ, ನಾವಿಬ್ಬರೇ ಅಂತಲ್ಲ, ನಮ್ಮ ವಯೋಮಾನದವರು ಹೀಗೆ ಬದುಕಿದ್ವಾ?
ಹ್ಞೂ ಹಾಂ ಸಾಧ್ಯವೇ ಇಲ್ಲ ಸರ್. ಸಾರ್ ಒಂದು ಒಂದು Post card ಮನೆಯಲ್ಲಿ ಶುಭ ಕಾರ್ಯ ಆದರೆ ನಾಲ್ಕು ಮೂಲೆಗಳಿಗೆ ಕುಂಕುಮ ಅರಿಶಿನ ಹಚ್ಚಿ ಮೇಲೆ ಶ್ರೀ ಹಾಕಿ ಹಾಕ್ತಿದ್ರು.
ಬದುಕು ನಾವು ಸಂಭ್ರಮಿಸಿಲ್ವಾ sir? Super sir, post card.
ಎರಡೇ ಲೈನು, ಏನೂ ಬರೆದಿದ್ದಿಲ್ಲ ಅಂದರೆ ಆ ಪತ್ರ ನಾವು ಮನೆ ಒಳಗಡೆ ಬರ್ತಿಲ್ಲ, ಹೊರಗಡೆ ನಿಂತು ಓದಿ ಅಲ್ಲೇ ಹರಿದೆಸೀತಿದ್ರು. ಇವತ್ತು ಮಚ್ಚು ಲಾಂಗು ತುಂಡು ತುಂಡು ಮಾಡಿದ ದೇಹನ ಯೂಟ್ಯೂಬಲ್ಲಿ ಹಾಕಿ, ಹಾಂ ಕರುಳು ಹೊರಗೆ ಬಂದಿರೋದು ತೋರಿಸಿ, ಹಾಂ ಬಾ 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 ಸರ್, ಸರ್ವ ಅನಾಹುತಗಳಿಗೆ ನಮ್ಮ ಭಾವನೆಗಳು ಕುದ್ದು ಹೋಗೋದಕ್ಕೆ ಮೊಬೈಲುಗಳು, ಟೆಲಿವಿಷನ್ಗಳು. ಹಾಂ
ಒಂದು ಎರಡು ಸಣ್ಣ ಇನ್ಸಿಡೆಂಟ್ ಸರ್.
ಹ್ಞೂ
ಎರಡು ಮಕ್ಕಳು ಬಂದು ನನ್ನ ಮೇಲೆ ಬೀಳ್ತಾರೆ, ಮೊಬೈಲ್ ಕೊಡಿ ಮೊಬೈಲ್ ಕೊಡಿ ಅಂತ ಒಂದು. ಇನ್ನೊಂದು ಕಡೆ ತಾಯಿ ತಂದೆ ಲ್ಯಾಪ್ಟಾಪ್ ನೋಡ್ತಿದ್ದಾರೆ, ಏನೋ ಪ್ರಾಜೆಕ್ಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಏನು ಸರ್?
ಎಸ್.
ಮೂರಿಂದ ನಾಲ್ಕು ವರ್ಷದ ಒಂದು ಮಗು ತಾಯಿಯ ಲ್ಯಾಪ್ಟಾಪ್ನೂ ನೋಡ್ತಾ ಇಲ್ಲ, ಅಪ್ಪನ ಮೊಬೈಲ್ನಲ್ಲಿ ಏನೋ ಮಾಡ್ತಿದ್ದಾನೆ ವರ್ಕ್, ಅದನ್ನು ನೋಡ್ತಾ ಇಲ್ಲ. ಒಂದು ಬೈಕು, ಒಂದು ಸ್ಕೂಟರು, ಅಲ್ಲಿ ಏನೇನಿದೆ ಅದನ್ನೆಲ್ಲ ಎಂಜಿಲ್ ಹಾಕ್ಬಿಟ್ಟು ಕೈಯಲ್ಲಿ ಒರೆಸಿ ಶೈನ್ ಮಾಡಿ ಹಿಂಗೆಲ್ಲ ಮುತ್ಕೊಡೋದೆಲ್ಲ ಮಾಡ್ತಾಯಿದೆ.
ಹ್ಞೂ
ಸೊ ಎರಡೂ ಥರದ ಮಕ್ಕಳಿದ್ದಾರೆ, ಎರಡೂ ಥರದ ತಾಯಿ ತಂದೆಯರಿದ್ದಾರೆ. ಆಮೇಲೆ ಗೈ ಆಟದ ಮೈದಾನಗಳಿಗೆ ಅಪ್ಪ ಅಮ್ಮ ಮಕ್ಕಳನ್ನ ಕರ್ಕೊಂಬರ್ತಾರೆ, ಸಣ್ಣ ಸಣ್ಣವ್ರನ್ನ. ಅವ್ರನ್ನ ಜೋ ಅದು ಜಾರ ಬಂಡೀಲಿ ಬಿಡ್ತಾರೆ, ಜೋಕಾಲಿಲಿ ಬಿಡ್ತಾರೆ,
ಎಸ್.
ಹಿಂಗೆ ತಳ್ತಿರ್ತಾರೆ.
ಆ ಮಗು ಬಿದ್ದರೂ ಖಾಲಿನೇ ಹೆಂಗೆ ಮಾಡ್ತಿರ್ತಾರೆ. ಯಾ ಅಳೋದು ಕೇಳಿ, ಏ ಮಗು ಬಿದ್ದೆ ಮಂದು, ಆ ಹೌದಾ ಸರ್?
ನಾವು ಅವ್ರಿಗೆ ಹೇಳಂಗೆ ಹೇಳಿ ಸರ್.
ಹಾಂ, ಇಂಗ್ಲೀಷಲ್ಲಿ ಒಂದು ಮೊನ್ನೆ ವಿಡಿಯೋ ನೋಡಿದೆ, ಆನ್ ಲುಕ್ಕರ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ ಅದಕ್ಕೆ, ಆನ್ ಲುಕ್ಕರ್ಸ್.
ಹ್ಞೂ
ಕನ್ನಡದಲ್ಲಿ ಅದು ಏನು ಗೊತ್ತಾ ಅರ್ಥ? ಗರಬಡಿದವರು.
ಓ
ಆನ್ ಲುಕ್ಕರ್ಸ್ ಅಂದರೆ ಗರಬಡಿದವರು ಅಂತ. ಏನಾಗಿದೆ ಈಗ? ಈಗ ಮಕ್ಕಳಿಗೆ ಟಿ ವಿಲಿ ನೋಡಿ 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 ನೋಡಿ, ವಾಟ್ಸಪ್ಪಲ್ಲಿ ನೋಡಿ ನೋಡಿ ನೋಡಿ, ಫೇಸ್ಬುಕ್ಕು ಯೂಟ್ಯೂಬ್ಗಳಲ್ಲಿ ನೋಡಿ ನೋಡಿ, ಅಲ್ಲಿ ಏನಾದರೂ ಅನಾಹುತ ಆದರೆ ನಾನು ಮಾಡಬೇಕಾದದ್ದು ಏನೂ ಇಲ್ಲ ಅನ್ನೋದು ಬಂದಿದೆ.
ಹಾಂ ಓ
ನಿಮ್ಮ ಮನೆಯಲ್ಲಿ ಮಕ್ಕಳಿರ್ತಾರೆ, ನೀವು ಬೇಕು ಅಂತ ಒಂದು ಸ್ವಲ್ಪ ಏನಾದರೂ ತಿಂದು ಗಂಟ್ಲಿಗೆ ಹಚ್ಕೊಂಡು ಅಂತ ಕೆಮ್ಮಿ, ಆ ಮಗು ನಿಮ್ಮನ್ನು ಗಾಬರಿಯಾಗಿ ನೋಡುತ್ತೆ, ಕೊಡಲ್ಲ.
ಹಾಂ ನೀರು ತಂದು ಕೊಡ್ಬೇಕು ಸರ್.
ಯಾಕೆಂದರೆ I am a onlooker, ನನ್ನ ಕೆಲಸ ಅದೇ. ಅಲ್ಲಿ ಮೊಬೈಲಲ್ಲಿ ನಾನು ಏನೋ ಅವ್ರಿಗೆ ಕೊಟ್ಟಿಲ್ಲ. ಅದೇ ನಮ್ಮ ಕಾಲದಲ್ಲಿ ಯಾರಿಗಾದ್ರೂ ನೀರು ಕುಡಿಯೋ ನೀರು ಕುಡಿಸಿ ತಟ್ಟೋರು. ಇವತ್ತು ಹೀಗೆ ಹೀಗೆ ನೋಡ್ತಾರೆ. ಯಾವುದಾದ್ರು ಒಂದು ಚಿಕ್ಕ ಮಗುನ ಇನ್ನೊಂದು ಮಗು ಆ ನಾಯಿ ಎಳಿತಿತ್ತು ಕಡಿತಿತ್ತು, ಆ ಹುಡುಗ ಬಿಡಿಸಲ್ಲ, ಸುಮ್ಮನೆ ಹಿಂಗೆ ನೋಡ್ತಾರೆ. ಆನ್ ಲುಕ್ಕರ್ಸ್, ಗರ ಬಡ್ದವ್ರು ಅಂತ ಆಗ್ಬಿಡ್ತಾರೆ. ಆಗಿದೆ ಇವತ್ತು ನಿಮ್ಮ ಮನೇಲಿ ಪರೀಕ್ಷೆ ಮಾಡಿ ನೋಡಿ, ಇಬ್ಬರು ಮೂವರು ಮಕ್ಕಳಿದ್ರು ಅಂದರೆ ಅದರಲ್ಲಿ ಒಬ್ಬ ಮಗ ಅಥವಾ ಎರಡು ಮಕ್ಕಳು ಈ ಥರದ ಅಡಿಕ್ಷನ್ ಆಗಿರ್ತಾರೆ. ಅದಕ್ಕೆ ಗರ ಬಡಿದವರು ಅಂತ ಕರೀತಾರೆ. ನಿಮ್ಮ ತಾಯಿ ಬೇಕು ಅಂತ ನಾನು ಭಾಷಣದಲ್ಲಿ ಹೇಳ್ತೀನಿ ಇದನ್ನು, ನೀವು ಬೇಕು ಅಂತ ಮಾಡಿಮ್ಮ, ಯಾವ ಮಗು ನಿಮಗೆ ನೀರು ತಂದು ಕೊಡ್ತೋ ಅಮ್ಮ ನೀರು ಕುಡಿ ಅಂತ ಹೇಳ್ತದೋ ಆವಾಗ ಆ ಮಗು ಇನ್ನೂ ಅಲರ್ಟ್ ಇದೆ ಅಂತ ಇಟ್ಕೊ, ಅವನಿಗೆ ಪುಸ್ತಕ ಕೊಡು, ಓದಿ ಅವನು ಮಾಡ್ತಾನೆ. ಈ ಬುಕ್ ಓದ್ತಾ ಇದ್ವಿ ನಾವು, ಏನಾದ್ರು ಆದರೆ ಇಮಿಡಿಯೇಟ್ ಬುಕ್ಕ ಎಸ್ತು ಬಂದು ಕಾಪಾಡ್ತಿದ್ವಿ. ಇವತ್ತು ಹಾಗಲ್ಲ, ಹಿಂಗೆ ಮಗು ಹಿಂಗೆ ಹಿಡ್ಕೊಂಡು ಹಂಗೆ ಅಂದರೆ ಯಾರೋ ಬರ್ತಾರೆ, ಏನೋ ಆಗುತ್ತೆ, ಸೀನ್ ಚೇಂಜ್ ಆಗುತ್ತೆ, ಇಲ್ಲಿ ಚೇಂಜ್ ಆಗುತ್ತಲ್ಲ, ಹಂಗೆ ಚೇಂಜ್ ಆಗುತ್ತೆ ಅಂತ ಬಂದುಬಿಟ್ಟಿದೆ ಮಕ್ಕಳ ಹತ್ರ.
ನೀವು ಹೇಳಿದ ತಕ್ಷಣ ನಂಗೊಂದು ನೆನಪಾಗ್ತಿದೆ ಸಣ್ಣದು. ಟಿ ಪಿ ಕೈಲಾಸಮ್ ಅವರು ಹೋಮ್ ರೂಲು ಇದೆಲ್ಲ ಸಿ ನಾಟಕಗಳಲ್ಲಿ ಬೆಂಕಿ ಬಿದ್ದಾಗ ಒಬ್ಬ ಮನೆ ಮಂದಿಗಳನ್ನೆಲ್ಲ ಕರ್ಕೊಂಬಂದು ಸಾಮಾನುಗಳನ್ನೆಲ್ಲ ಅದನ್ನು ಪಾರು ಮಾಡಬೇಕು ಅಂತಾನೆ, ಇನ್ನೊಬ್ಬ ಪುಸ್ತಕಗಳನ್ನ ನೋಡ್ಕೊಂಬರ್ತಾನೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಮಾಡುತ್ತೆ. ಹಾಂ, ಎಸ್, ಹಾಗೆ ಕರೆಕ್ಟ್.
ಇಲ್ಲಿ ನೀವು ಆನ್ ಲುಕ್ಕರ್ಸ್ ಬಗ್ಗೆ ಗರಬಡಿದವರು ಹೇಳಿದಾಗ ನಾವೇ ಗರಬಡಿದವರು ಹಂಗಾಗ್ಬಿಟ್ಟವಲ್ಲ ಸರ್.
ಖಂಡಿತ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮನೇಲಿ ಇಬ್ಬರು ಮೂವರು ಒಬ್ಬ ಮೊಬೈಲ್ ಅಡಿಕ್ಟೆಡ್ ಮಗ, ಇನ್ನೊಬ್ಬ ಶಾಲೆಗೆ ಹೋಗೋನು, ಪುಸ್ತಕ ಓದೋ ಮಗ ನೋಡಿ ನೀವು. ಈ ಹುಡುಗ ಹಳ್ಳಿಯಲ್ಲಿ ತಕ್ಷಣ ಇಮಿಡಿಯೇಟ್ ತಂದೆಗೆ ಏನಾದರೂ ಇಮಿಡಿಯೇಟ್ ಆರಿಸ್ತಾರೆ, ಬೆಂಕಿ ಗಿಂಕಿ ಹತ್ತಿದರೆ ಓಡಾಡಿ ಆರಿಸ್ತಾರೆ, ನೀರು ಕುಡಿಯೋಕೆ ಕೊಡ್ತಾರೆ ತಂದೆಗೆ, ತಲೆ ಬಡಿತಾರೆ.
ಹೌದು ಸರ್.
ಇವು ಬರೀ ಈಗ ಎಷ್ಟೋ ಮಕ್ಕಳು ನೀರಿನಲ್ಲಿ ಬಿದ್ದು ಮುಳುಗ್ತಿದ್ರೆ ಮೇಲಿರೋ ಮಕ್ಕಳು ನೋಡ್ತಿರ್ತಾರಾಗಲಿ ಅವ್ನಿಗೆ ಕೈ ಕೊಡಬೇಕು ಅನ್ನೋ ಕಲ್ಪನೆ ಇಲ್ಲ. ಯಾಕಂದ್ರೆ ಆನ್ ಲುಕ್ಕರ್ಸ್ ಗರಬಡ್ಬಿಟ್ಟಿದೆ. ನಾವು ಬರೀ ಓ ನೋಡುಗರು ಮಾತ್ರ. ಯಾಕಂದ್ರೆ ಇಲ್ಲಿ ನೋಡಿ ನೋಡಿ ಅಭ್ಯಾಸ. ಇಲ್ಲಿ ನೀರಲ್ಲಿ ಬಿದ್ದ ಮಗುನ ನೀವು ಮೊಬೈಲಲ್ಲಿ ನೋಡ್ತಿದ್ರೆ ನೀ ಏನೂ ಮಾಡಬೇಕಾಗಿಲ್ಲ, ಈ ಮೆಂಟಾಲಿಟಿ ಬಂದ್ಬಿಡ್ತದೆ. ಮೊನ್ನೆ ಒಂದು ನೀವು ವೀಡಿಯೋ ನೋಡಿದ್ರಿ, ಒಂದು ಹುಡುಗ ಸುಮ್ಮನೆ ಕೂತಲ್ಲೇ ಮಲಗದಲ್ಲೇ ಹಿಂಗೆ ಹಿಂಗೆ ಮಾಡೋ ತೋರಿಸಿದ್ರು ವೀಡಿಯೋ ನೋಡಿದ್ರೆ, ಓ ಫು ಫುಲ್ ವೈರಲ್ ಆಗಿದೆ.
ಹ್ಞೂ ಸರ್.
ಆ ಹುಡುಗ ರಾತ್ರಿ ಮಲಗದಲ್ಲೇ ಈ ಕಡೆ ತಿರುಗುವಂಥ ತಾಯಿ ಹಿಂಗೆ ಹೇಳಿ ಹೊಲಿಸಿದ್ರೆ ಹುಡುಗ ಕೈಯಿಂದ ಹಿಂಗೆ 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 ಮಾಡ್ತಾಯಿದ್ದಾರೆ, ಫುಲ್ ವೈರಲ್ ಆಗಿದೆ. ಹಾಗಾಗಿದೆ ನೋಡಿರಿ ಮಕ್ಕಳು.
ಇದು ಶಿಕ್ಷಣ ನೀತಿಯ ಅಧಪತನನ, ಪೋಷಕರ ನೀತಿಯ ಅಧಪತನನ ಸರ್?
ಇಲ್ಲ, ತಂತ್ರಜ್ಞಾನ ಅತಿರೇಕಕ್ಕೆ ಹೋದ್ರೆ ಲಕ್ಷಣ.
ಸರ್ ಅದು ಕ್ಯಾಶ್.
ಪೋಷಕರದ್ದು ಆ ಮಗು ಏನಾದರೂ ಮಾಡಲಿ, ನೀವು ಮೊಬೈಲ್ ಕೊಡಿಸ್ಬಾರ್ದು ಪ್ರಾರಂಭದಿಂದಲೇ.
ಹಾಂ
ನೋಡಿ ಮೊನ್ನೆ ರೀಸೆಂಟ್ ಮೂರು ದಿವಸದ ಹಿಂದೆ ತಾಯಿಯ ಕೈಯಲ್ಲಿ ತಾಯಿ ಮೊಬೈಲ್ ಕಸ್ಕೊಂಡಿದ್ರಿಂದ ಜಲಪಾತದಿಂದ ಕೆಳಗೆ ಹಾರಿದ ಮಗಳು. ನಾವು ಟಿ ವಿಯಲ್ಲಿ ನೋಡಿದ್ವಿ, ಎಲ್ಲರೂ ನೋಡಿದ್ವಿ. ಹಾರಿಬಿಟ್ಲ ಹುಡುಗಿ.
ಸರ್, ಒಂದು ಯಕ್ಷಗಾನ ನೋಡ್ಲಿಕ್ಕೆ ಹೋಗಿದ್ದೆ, ದೊಡ್ಡ ಆಡಿಟೋರಿಯಮ್ಮು.
ಹ್ಞೂ ಹ್ಞೂ
ನಾನು ಮುಂದೆಗಡೆ ಒಂದಷ್ಟು ಸಾಲಲ್ಲಿ ಗಂಡ ಹೆಂಡತಿ, ಮೂರು ವರ್ಷದ ಎರಡು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಒಂದು ಯಕ್ಷಗಾನ ಎಲ್ಲ ನಡೀತಿದೆ. ನಾವೆಲ್ಲ ಒಂದಷ್ಟು ನೋಡಿ ಖುಷಿ ಪಡ್ತಿದ್ದೀವಿ. ತಂದೆ ಸ್ವಲ್ಪ ಜೀನ್ಸ್ ಪ್ಯಾಂಟೆಲ್ಲ ಹಾಕ್ಕೊಂಡು ಒಂಥರ full I T B T software engineer ಅನ್ನೋ ಥರನೇ ಗೊತ್ತಾಗ್ಬಿಡುತ್ತೆ. ತಾಯಿಯು ಅವಳು ಸ್ವಲ್ಪ ಮಾಡರ್ನ್ ಆಗಿದ್ದಾರೆ. ಎರಡು ಮಕ್ಕಳನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ಯಕ್ಷಗಾನನ ತಾಯಿ ತಂದೆಯರು ನೋಡ್ತಾ ಇಲ್ಲ, ಮಕ್ಕಳು ನೋಡ್ತಾ ಇಲ್ಲ. ಸರ್, ನನ್ನ ಹಿಂದೆ ಇನ್ನೊಂದು ಫ್ಯಾಮಿಲಿ ಇದೆ ಸರ್, ಅದರದ್ದು ಹೇಳ್ತೀನಿ. ಅಲ್ಲಿ ಯಕ್ಷಗಾನ ನಡೀತಿದೆ ಸರ್, ಕಾಮಿಡಿ ಯಕ್ಷಗಾನ ತುಂಬ ಚೆನ್ನಾಗಿದೆ, ಅಷ್ಟೂ ಜನ ಅಲ್ಲಿದ್ದಾರೆ. ಈ ಫ್ಯಾಮಿಲಿ ನನ್ನ ಮುಂದೆ ಸೀಟಲ್ಲಿ ಕೂತಿದ್ದವ್ರು ಏನು ಮಾಡ್ತಿದ್ದಾರೆ, ಮೊಬೈಲ್ನ ಈ ಥರ ಹಿಂಗಿದ್ದಿದ್ದ ಮೊಬೈಲ್ ಹಿಂಗೆ ತಿರುಗಿಸ್ಬಿಟ್ಟು ಮಗುನ ತೊಡೆ ಮೇಲೆ ಕೂರಿಸ್ಕೊಂಡು, ಆ ಮಗು ನೋಡ್ತಾ ಇಲ್ಲ ಸರ್, ಹಿಂಗೆ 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 ಅಂತಿದೆ, ಎಲ್ಲೆಲ್ಲೋ ನೋಡ್ತಾ ಇದೆ ಬಣ್ಣ. ಇವನು ಫೋ ಬೈ ಫೋರ್ಸ್ ಅದು ಇದು ಕಾರ್ಟೂನ್ಗಳು ತುರ್ಕಿ ತುರ್ಕಿ ಆ ಮಗುನ ತೋರಿಸ್ತಾ ಇದ್ದಾನೆ.
ಹಾಂ
ಒಂದು ಫ್ಯಾಮಿಲಿನ ಸರ್. ಇದ್ರ ಹಿಂದೆಗಡೆ ಸೇಮ್ ಅದೇ ಮೂರು ವರ್ಷದ ಇನ್ನೊಂದು ಹೆಣ್ಮಗು, ತಂದೆ ತಾಯಿ ಇದ್ದಾರೆ.
ಹ್ಞೂ
ಅವರು ನನ್ನ ಆ ಮಗು ಚೆನ್ನಾಗಿ ಮಾತಾಡ್ತಾರೆ, ಆ ಮಗುನ ಕರ್ಕೊಂಡು ಹೋಗ್ಬೇಕಂತ ಇವ್ರು ಹೇಳ್ತಾರೆ, ಪಾಪಟ ಹೋಗೋಣ ಅಂತ. ಅವಳು ಇಲ್ಲ ಇಲ್ಲ ನಾನು ಯಕ್ಷಗಾನ ನೋಡಬೇಕು ಅಂತ ಸ್ವಲ್ಪ ತುಳುನಲ್ಲಿ, ನಮ್ಮ ಕನ್ನಡ ಕುಂದಾಪುರದ ಕನ್ನಡ ಭಾಷೆಯಲ್ಲಿ ಮಾತಾಡ್ತಿದ್ದಾಳೆ. ನನಗೆ ಖುಷಿ ಆಯಿತು, ನೋಡ್ತಿದ್ದೆ, ಏನು ಸಣ್ಣ ಮಗು ಯಕ್ಷಗಾನ ನೋಡಬೇಕು ಅಂತ ಆಸೆ ಪಡ್ತಿದ್ದಲ್ಲ ಈಗಿನ ಮೊಬೈಲ್ ಕಾಲದಲ್ಲಿ ಅಂದ್ಬಿಟ್ಟು ಮುಂದೆ ನೋಡಿದ್ರೆ ಹೀಗೆ, ಹಿಂದೆ ನೋಡಿದ್ರೆ ಹಾಗೆ ಅಂದ್ಬಿಟ್ಟು ತಿರುಗಿ ನೋಡಿದೆ, ಅವರು ನಮ್ಮ ಸೀರಿಯಲ್ಗೆಲ್ಲ ನೋಡಿ ನಮಗೆ ಖುಷಿಯಿಂದ ಮಾತಾಡಿಸ್ತಿದ್ದಾರೆ. ಆವಾಗ ನಾನು ನೋಡಿದೆ, ಅವಳು ಮಗು ಅಪ್ಪ ಅಮ್ಮನ ಹತ್ರ ಮೊಬೈಲ್ ಗಿಬೈಲ್ ಎಲ್ಲ ಇದೆ, ನನ್ನ ನಂಬರೆಲ್ಲ ತೊಗೊಂಡ್ರು ಅವರು, ನನ್ನ ಚಾನಲ್ ಬಗ್ಗೆ ಕೇಳಿದ್ರು. ಮಗು ಇಲ್ಲ ಇಲ್ಲ ನಾನು ನೋಡಬೇಕು, ಪೂರ್ತಿ ನೋಡಿ ಬರ್ತೀನಿ ಅಂತ ಮೂರು ವರ್ಷದ ಮಗು ಯಕ್ಷಗಾನದ ಬಗ್ಗೆ. ಅವರು ಮಿಡ್ಲ್ ಕ್ಲಾಸ್ ಇವ್ರು ಜನ, ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ.
ನೋಡಿ
ಈ ಫ್ಯಾಮಿಲಿ ಹೀಗೆ ಮಕ್ಕಳು ಅಲ್ಲೆಲ್ಲೋ ಹೋಗ್ತೀನಿ ಅಂದ್ರೂ ತನ್ನ ದಾರಿಗೆ ಮಕ್ಕಳನ್ನ ತರಬೇಕು. I T B T ನಂದು, ಇದೇ ಬದುಕು, ಇದೇ ಪರಮ, ಇದೇ ಶ್ರೇಷ್ಠ ಅನ್ನೋ ಮಟ್ಟಕ್ಕೆ ಒಂದು ವರ್ಗ ಇದೆ ಸರ್.
ಹೌದು ಖಂಡಿತ ಸರ್.
ಸರ್ ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಬೈಜೂಸ್ ಕ್ಲಾಸು ಅಥವಾ ಇನ್ನೊಂದು ಕ್ಲಾಸು, ಫಿಸಿಕ್ಸ್ ವಾಲ ಏನೇ ಆಗ್ಬೋದು ಸರ್. ಸರ್ ಶಾಲೆ ಇದೆಯಲ್ವ ಸರ್, ಅಧ್ಯಾಪಕರು ಇದ್ದಾರಲ್ವ ಸರ್, ಮನುಷ್ಯ ಅದಾನಲ್ಲ ಸರ್, ಇಂಟೆಲಿಜೆನ್ಸ್ ಇದೆಯಲ್ವ ಸರ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಷ್ಟು ಮಟ್ಟಿಗೆ ಬೇಕು ಸರ್?
ಎಸ್, ಇಲ್ಲ ಹೋಯ್ತು ಸರ್, ಅದು ಕಾಲ ಹೋಯ್ತು. ಶಿಕ್ಷಕರು ಗುರುಗಳು ಗುರುಗಳೇ ಇಲ್ಲ ಈಗ. ನಿಮ್ಮ ಗುರು ಯಾರು ಅಂದರೆ ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ರೀಲ್ಸು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿವಿ. ಗುರು ಯಾರೂ ಇಲ್ಲ. ಈ ಯಾವ್ದು ಮಕ್ಕಳು ಏನೇ ಪ್ರಶ್ನೆ ಕೇಳಿ ನೀವು ಸರ್ಚ್ ಮಾಡ ಅಂತಾರೆ. ನಾನು ಕೇಳಬೇಡ, ಅಮ್ಮ ನಿನ್ನ ಹೆಸ್ರು, ನಮ್ಮ ಅಪ್ಪ ಅಪ್ಪನ ಹೆಸ್ರೇನಮ್ಮ, ಗೂಗಲ್ನಲ್ಲಿ ನೋಡ ಕೇಳ ಅಂದರೆ ಏನು ಮಾಡ್ತೀರಿ ನೀವು? ಬರುತ್ತೆ, ಆ ಕಾಲನ ಬರುತ್ತೆ. What is my father name Google ಅಂತ ಕೇಳಿದ್ರು ಕೇಳಿದರೆ
ಅತಿರೇಕಗಳು ನೀವು ಹೇಳ್ದಂಗೆ
ಅತಿರೇಕ. ಹಾಂ, ಅತಿರೇಕಗಳು ಅಂದರೆ ಅತಿರೇಕ ಸರ್. ಪ್ರತಿಯೊಂದನ್ನು ಮದುವೆ ಅದರಲ್ಲೇ ನೋಡಿ ಮಾಡ್ಕೋತಾರೆ.
ಪ್ರೀ ವೆಡ್ಡಿಂಗು.
ಹಾಂ, ಪ್ರಿವೆಡ್ಡಿಂಗ್ ಲವ್ಗಳಿಗಂತೂ ಲೆಕ್ಕ ಇಲ್ಲ ಸರ್. ಕಮ್ ಟೋಟಲ್ ಈ ಮೊಬೈಲ್ಗಳನ್ನ ತೆಗೆದು ಮಕ್ಕಳ ಕೈಲಿ ಬುಕ್ಕು ಕೊಟ್ಟಾಗ ಮಾತ್ರ. ನಾನು ಯಾವಾಗಲೂ ಒಂದು ಜೋಕ್ ಹೇಳ್ತಿದ್ದೆ, ಕಾಮನ್ ಸೆನ್ಸು ನಾಲೆಡ್ಜ್ ನನ್ನ ನನ್ನ ಹಾಸ್ಯ ಸಂಜೆಗಳಲ್ಲಿ ಮುಖ್ಯವಾಗಿರ್ತದೆ.
ಹ್ಞೂ
ಯಾಕಂದ್ರೆ ನಾವೆಲ್ಲ ಕಾಮನ್ ಸೆನ್ಸಿಂದ ಬೆಳೆದವರು, ನಾಲೆಡ್ಜ್ ಭಾಳ ಕಡಿಮೆ ನಮಗೆ. ಈಗ ಓದ್ತಾ ಇದ್ದೀವಿ ನಾವು. ಇದು ನೀವು ಆ ಲೈಬ್ರರಿ ಘಟನೆ ಹೇಳಿದ್ರಿ, ಲೈಬ್ರರಿ ಬೆಂಕಿ ಹತ್ತಿರ್ತದೆ, ಮೇಷ್ಟ್ರು ಕೇಳ್ತಾರೆ, ಲೈ ಲೈಬ್ರರಿಗೆ ಬೆಂಕಿ ಹತ್ತಿ ಉರಿತಾ ಇದೆ ಶಾಲೆಯಲ್ಲಿ, ನೀವೇನೇನು ಮಾಡ್ತೀರಾ?
ಹ್ಞೂ
ಯಾರ ಕೃತಿಗಳನ್ನು, ಯಾರ ಬುಕ್ಸನ್ನು ಮೊದಲು ಹೊರಗಡೆ ತರ್ತೀರಾ? ಒಂದು ಹುಡುಗ ಇದ್ದ, ಸರ್ ನಾನು ಕುವೆಂಪು ಅವ್ರ ಪುಸ್ತಕ ಹೊರಗೆ ತರ್ತೀನಿ ಸರ್, ನಾನು ಮಲ್ನಾಡಿನವರು. ವೆರಿ ಗುಡ್. ನೀನು? ಸರ್ ನಾನು ಬೇಂದ್ರೆ, ನಾವು ಹುಬ್ಬಳ್ಳಿ ಧಾರವಾಡ ಕಡೆಯವ್ರು ಸರ್, ನಾನು ಬೇಂದ್ರೆ ನೀನು? ನಾನು ವೀಕ್ರ ಗೋಕಾಕ್ ತರ್ತೀನಿ ಸರ್, ನಾನು ಬೀಚಿ ತರ್ತೀನಿ sir. Very good very good. Siddalinga ಸುಮ್ಮನೆ ಕೂತಿದ್ದ, ತಿಮ್ಮ ದಡ್ಡ ಮಗ. ಏಯ್ ಎಲ್ಲರೂ ಹೇಳಿದ್ರು ಬಡ್ಡಿ ಮಗ, ಹೇಳ ನೀನು ಯಾವ ಪುಸ್ತಕ ಹೊರಗೆ ತರ್ತೀಯೋ? ಸರ್ ನಾನು ಬಾಗಿಲ ಹತ್ರನೇ ಇರೋ ತರ್ತೀನಿ ಸರ್. ಬೆಂಕಿ ಬಿದ್ದಿದೆ ಅಂತ ಹೇಳ್ತೀರಾ, ಅಲ್ಲಿ ಹೋಗಿ ಬೀಚಿ ಭೈರಪ್ಪ ಬೇಂದ್ರೆ ಅಂತ ಹುಡುಕ್ತಾ ಕೂತ್ರೆ ನಾನು ಸುಟ್ಟು ಹೋಗ್ತೀನಿ, ಬರೀ ಬುಕ್ಕಲ್ಲ, ಬಾಗಿಲದಲ್ಲಿ ಯಾವ ಇರ್ತೀವೋ ಅಂತಂದು ಹೊರಗಡೆ ಎಸಿತೀನಿ ಸರ್. ಇದು ಕಾಮನ್ ಸೆನ್ಸ್, ಇದು ಬೇಕು ಮಕ್ಕಳಿಗೆ ಅಂತ ಹೇಳ್ತಿದ್ರು ಬೀಚಿ. ಯಾವ ಸಂದರ್ಭದಲ್ಲಿ ನೀನು ಸಾಹಿತಿಗಳನ್ನ ಕವಿಗಳನ್ನ ಆರಿಸ್ಕೊತ ಆ ಸಂದರ್ಭ ಬೇರೆ. ಇಲ್ಲಿ ಏನಾಗಿದೆ, ದುರಂತ ನಡೀತಾ ಇದೆ, ಇಲ್ಲಿ ನೀನು ಏನು ಮಾಡ್ತೀಯ? ಅವನು ತಂದು ಹಾಕ್ತೀನಿ ಅಂತ ಹೇಳಿದಾಗ ಇವನು ಕಾಮನ್ ಸೆನ್ಸು ಅಂತ ಗುರುತಿಸ್ತಾರೆ ಸ್ನೇಹಿತರು.
ನೀವು ಸ್ಟೂಡೆಂಟ್ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಈಗ ವಿದ್ಯಾರ್ಥಿಗಳ ಸಂಘಟನೆ ವಿದ್ಯಾರ್ಥಿಗಳ ಸಂಘಟನೆ ಸರ್, ರಾಜಕೀಯಕ್ಕೆ ಫಸ್ಟ್ ಸ್ಟೆಪ್ಪೇ ಅದು ಅಂತಿತ್ತು ನಾವು ನೀವು ಶಾಲಾ ಕಾಲೇಜುಗಳಲ್ಲಿ ಓದಿದಾಗ.
ಹ್ಞೂ ಹೌದು ಹ್ಞೂ
ಅಲ್ಲಿ ಯಾವುದೇ ಪಕ್ಷದ್ದು ವಕ್ತಾರರಂತೆ ನಾವೆಲ್ಲ ಗಲಾಟೆಗಳು ಮಾಡ್ಕೊಳ್ತಿರ್ಲಿಲ್ಲ. A B P, S I C U, C I T ಈ ಥರದ್ದೆಲ್ಲ ಸಂಸ್ಥೆಗಳಿದ್ವು. ಈಗ ಒಂದೊಂದು ಪಕ್ಷದ ಒಂದೊಂದು ವಿದ್ಯಾರ್ಥಿ ಸಂಘಟನೆ ಆಗಿದೆ.
ಹೌದು.
ವಿದ್ಯಾರ್ಥಿಗಳಂದಮೇಲೆ ಪಕ್ಷದ ವಿದ್ಯಾರ್ಥಿಗಳಂತಿದೆಯಾ ಸರ್?
ಖಂಡಿತ.
ವಿದ್ಯಾರ್ಥಿಗಳ ಸಮಸ್ಯೆ ಎಲ್ಲರದು ಒಂದೇ ಅಲ್ವಾ ಸರ್?
ಹೌದು ಹೌದು ಹೌದು.
ಆ ರೀತಿಯಲ್ಲಿ ಯಾಕೆ ಗುರುತಿಸ್ತಲ್ಲ? ಎ ಬಿ ಪಿ ಅಂತ ಫಿಕ್ಸ್ ಆಗ್ಬಿಟ್ಟಿದೆ, S S U fix Congress, N S U ಯಾಕೆ ಸರ್ ಹಿಂಗೆ?
Yes sir, D Y ಅದೇ ಅಲ್ಲ, ಅದೇ ಅಂದರೆ ಅವ್ರನ್ನ ಮುಂದಿನ ರಾಜಕಾರಣಿಗಳನ್ನ ಮುಂದಿನ ಪುಡಾರಿಗಳು ಮಾಡೋ ಪ್ರಯತ್ನ ಇದು.
ಬೇಡ ಅಲ್ವಾ? ಇದು ಈ ಥರ ತೆಗಿಬೇಕಲ್ವಾ?
ಹಾಂ, ಈಗಲಿಂದನೇ ಅವರಿಗೆ ರಾಜಕೀಯ ರುಚಿ, ಲೀಡರ್ ರುಚಿ ಹಚ್ಚಿದರೆ ಮುಂದೆ ಅವನು ಸ್ವಲ್ಪ ಕೈಕಾಲುಗಳು ಬಲ್ತ ಮೇಲೆ ತಾನು ಎಲೆಕ್ಷನ್ ನಿಂತಾಗ ಹೋರಾಟ ಮಾಡಬೇಕು.
ಓ
ಹಾಂ, ಎಲ್ಲ ಈ ಪ್ರತಿಯೊಂದು ಸಂಸ್ಥೆಗೂ ಅದು ಒಂದು ಪಾರ್ಟಿ ಇದೆ. ಹಾಂ, ವಿದ್ಯಾರ್ಥಿ ಸಂಘಟನೆ ಏನಿದೆ ಅದರಿಂದ ಒಂದೊಂದು ಪಕ್ಷಗಳಿದೆ.
ಓ
ಆ ಪಕ್ಷಗಳವರು ಅವನ ವಿದ್ಯಾರ್ಥಿ ದೆಸೆಯಿಂದಲೇ ನೀನು ಹೋರಾಟ ಮಾಡಮ್ಮ, ನಾನು ಮುಂದೆ ಅವನು ತನ್ನ ಎಲೆಕ್ಷನಿಗೆ ಬಳಸೋದಕ್ಕೋಸ್ಕರ ಅವನು ವಿದ್ಯಾರ್ಥಿ ದಿಶೆಯಿಂದಲೇ ಅವನಿಗೆ ಲೀಡರ್ಶಿಪ್ ಕ್ವಾಲಿಟಿಗಳನ್ನು, ಅದು ಹೆಸರು ಲೀಡರ್ಶಿಪ್ ಕ್ವಾಲಿ, ಅದು ಗೂಂಡಾ ಕ್ವಾಲಿಟೀಸ್ ತುಂಬೋದಕ್ಕೆ ಸಾಧ್ಯ. ಅವನು ಉಸಿರೆತ್ತಾಗ ಮಾಡೋ ಆ ಸಂಸ್ಥೆಯವನು. ಹಾಂ ಹಾಂ ಆ ಸಂಸ್ಥೆ ಹೆಸರಲ್ಲಿ ಅವನು ಬಾಯಿ ಮುಚ್ಚೋದನ್ನು ಕಲಿ ನೀನು, ನಿಂದೇ ಬಾಯಿ ದೊಡ್ಡದು ಮಾಡ್ಬೇಕು ನೀನು.
ಓಕೆ. ಹಾಂ ಸರ್, ಒಂದು ಎಕ್ಸಾಮ್ ಇಶ್ಯೂ ಸರ್.
ಹ್ಞೂ
ಒಂದು ಸಂಘಟನೆ ಬೇಕು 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 ಅಂತ, ಅದೇ ಕಾಲೇಜು ಇನ್ನೊಂದು ಸಂಘಟನೆ ಬೇಡ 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 ಅಂತ.
ಹಾಂ
ಕಾಲೇಜವ್ರು ಏನು ಮಾಡ್ಬೇಕು ಸರ್?
ಹಾಂ ಮತ್ತೆ ಹೇಳಿ ಪಾಪ ಪ್ರಿನ್ಸಿಪಾಲ್ರದ್ದು ಏನು ಹಣೆ ಬರ. ಹೌದು, ಅದಕ್ಕೆ ನಾನು ಯಾವಾಗಲೂ ಗಾದಿ ಮಾತು ಹೇಳ್ತೀನಿ.
ಹಾಂ
ಮೊದಲೆಲ್ಲ ಪ್ರಿನ್ಸಿಪಾಲ್ರು ಕ್ಲಾಸ್ ರೂಮಿಗೆ ಬಂದು, ಏಯ್ ಸಿದ್ಲಿಂಗ, ಏ ಕೃಷ್ಣಮೂರ್ತಿ, ಏ ಪ್ರಾಣೇಶ, ಏ ಮುರಳಿ, ಏಯ್ ನನ್ನ ಆಫೀಸ್ ರೂಮಿಗೆ ಬಂದರು ಅಂದರೆ ಎಲ್ಲ ಹುಡುಗರು ಮಾ ಇವ್ರ ಕತೆ ಮುಗೀತಪ್ಪ, ಇವ್ರ ಕತೆ ಮುಗೀತಪ್ಪ, ಸ್ಟಾಫ್ ರೂಮಿಗೆ ಕರೆದಿದ್ದಾರೆ ಅಂದ್ಕೋತಿದ್ರು.
ಹಾಂ ಹ್ಞೂ ಹ್ಞೂ ಹಾಂ ಹೌದು, ಎದುರ್ಕೊಂಡು ಹೋಗ್ತಿದ್ವಿ. ಹೌದು, ಸ್ಟಾಫ್ ರೂಮ್ ಕರೆದಿದ್ದಾರೆ, ಚೇಂಬರಿಗೆ ಕರೆದಿದ್ದಾರೆ. ಹೌದು.
ಈಗ ಈ ನಾಲ್ಕು ಜನ ಯಾರ್ಯಾರು ಎಲ್ಲ ಇವರೇ ಪ್ರಿನ್ಸಿಪಾಲ್ ರೂಮಿಗೆ ಹೋದರು ತಾವಾಗಿ ಅಂದರೆ ಪ್ರಿನ್ಸಿಪಾಲ್ರ ಕತೆ ಮುಗೀತು ಅಂತಾರೆ
ಹಾಂ ಹಾಂ <laughs>
ಅಲ್ವಾ? ಇಷ್ಟೇ ಇಷ್ಟೇ ವ್ಯತ್ಯಾಸ.
ಸಾರ್ ಏನಂತ
ಆ ಪ್ರಿನ್ಸಿಪಾಲ್ರು ತಾವು ಕಮ್ ಟು my chamber ಅಂದರು ಅಂದರೆ ಅವ್ರ ಕತೆ ಮುಗೀತಂತ. ಈ ನಾಲ್ಕು ಜನನೇ ಪ್ರಿನ್ಸಿಪಾಲ್ ಚೇಂಬರ್ಗೆ ಹೋದರೆ ಪ್ರಿನ್ಸಿಪಾಲ್ರ ಕತೆ ಮುಗೀತು ಅಂತ. ಇದು ಇವತ್ತಿನ ಶಿಕ್ಷಣ ವ್ಯವಸ್ಥೆ ಸರ್.
ಎರಡು ಟು ಎಕ್ಸ್ಟ್ರೀಮ್ಸ್.
ಇವತ್ತು ಸರ್ ನಮ್ಮ ಕಾಲದಲ್ಲಿ ಉತ್ತರ ಹೇಳ್ರು ಅಂದರೆ ಯಾರು ಎದ್ದು ನಿಲ್ತಿರಲಿಲ್ಲ ಸರ್. ಮೇಷ್ಟ್ರಿಗೆ ಏನು ಉತ್ತರ ಹೇಳೋದು ನಾವು ಅಂತ.
ಹಾಂ,
ಇವತ್ತು ನೀವು ಹೇಳ್ತಿರೋ ತಪ್ಪು ಸರ್, ಗೂಗಲಲ್ಲಿ ಆಗಿದೆ, ಹಾಂ ಗೂಬೆ ಮರಿ ಹೀಗಿದೆ, ಪಿಕಾಕ್ ಇನ್ನು ಮುಂದೆ ಪಿಕಾಕ್ ಅವೆಲ್ಲ ಗೂಗಲ್ ಅಂತ ಗೂಗೆ ಅಂತ ಹೆಸರಿಟ್ಟು ಅದು ಇಷ್ಟು ಫೇಮಸ್ ಆಯಿತು. ಇನ್ನೇನು ಕತ್ತೆ ಕಿರುಬ ಅಂತ ಯಾವ ಚಾನಲ್ ಬರ್ತಾವೋ ಆ ಥರ ಹೆಸರುಗಳು ನೋಡ್ರಿ ಹೆಂಗಿಟ್ರು. ಅದನ್ನು ಬಳಸ್ಕೊಳ್ಳೋ ಯೋಗ್ಯತೆ ಇಲ್ಲ ಸರ್. ಅದು ಎಷ್ಟು ಅದ್ಭುತ ಸರ್ ಗೂಗಲ್ ಅಲ್ವಾ, ಎಂಥ ವೈಜ್ಞಾನಿಕ ಮಾಹಿತಿ. ಹಾಂ, ಮನುಷ್ಯ ದಾರಿ ಕೇಳಿದ್ರೆ ತೋರಿಸಲ್ಲ ಅಂತ ಅದು ಕರೆಕ್ಟಾಗಿ ಹಾಂ ಆ ಲೊಕೇಶನ್ನ ನಮ್ಮನ್ನ ಎಷ್ಟು ಸುಲಭವಾಗಿ ಕರ್ಕೊಂಡು ಹೋಗ್ತದೆ. ಎಂಥ ತಂತ್ರಜ್ಞಾನ ನಮ್ಮ ಜನರಿಗೆ ಬಳಸೋದು ಗೊತ್ತಿಲ್ಲ. ಅದು ಮಂಗನ ಕೈಲಿ ಮಾಣಿಕ್ಯ ಕೊಟ್ಟರೆ ಅಗದು ನೋಡಿತ್ತು ಅಂತಂದರೆ ಹಾಗೆ ಮಂಗನ ಕೈಲಿ ಮಾಣಿಕ್ಯ ಸರ್, ಯಾವುದಕ್ಕೆ ಬೇಕೋ ಅದಕ್ಕೆ ಯೂಸ್ ಮಾಡ್ಕೊಳ್ಳಲೇ ಇಲ್ಲ.
ನೀವು ಪುಸ್ತಕ ಹೇಳ್ತಾ ಇದ್ದರೆ ಅದನ್ನು ಕೇಳಬೇಕಾಗಿತ್ತು. ನೀವು ಪ್ರತಿ ಕಾರ್ಯಕ್ರಮಗಳಲ್ಲೂ ಪುಸ್ತಕ ಪ್ರೀತಿ ಬೆಳೆಸ್ಕೊಳ್ಳಿ, ಪುಸ್ತಕ ಪ್ರೀತಿ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಹೋಗ್ತೀರಿ. ನಾನು ಪುಸ್ತಕ ಪ್ರೇಮಿನೇ ಸರ್. ಈಗಿನ ವಿದ್ಯಾರ್ಥಿಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅವ್ರು ಟೆಕ್ಸ್ಟ್ ಬುಕ್ ಆದರೂ ಅಟ್ಲೀಸ್ಟ್ ಓದ್ತಾರ ಅಂತ ವಾಟ್ಸಪ್ ಕಳಿಸೋ,
ಎಸ್, ಹಾಕು ಫೋಟೋ ಹಾಕು.
ಸ್ಪೈರಲ್ ಬೆಂಡಿಂಗ್. ಹಾಂ ಸರ್, ಇದು ಇನ್ನು ಯಾರು ಪುಸ್ತಕಗಳನ್ನ ಓದಬೇಕು? ಹೆಣ್ಣು ಮಕ್ಕಳು ಓದ್ತಾರಾ ನೋಡಿ? Radhadevi, H G Radhadevi, Anasuya Sampath,
M K Indira, Usha Navaratna Ram, Triveni, ಎಂತೆಂಥ ಲೇಖಕಿಯರು.
ಹಾಂ ಅಲ್ವಾ ಸರ್? ನಾವು ಓದಿದ್ದೀವಿ ಸರ್, ನೀವು ಓದಿದ್ರಿ.
ಹೌದು ಹೌದು, ಹಾಂ.
ಕೆ ಟಿ ಗಟ್ಟಿ, ಭೈರಪ್ಪ ಅವರು, ಇವ್ರದ್ದೆಲ್ಲ ನಾವು ಓದ್ಕೊಂಬಂದ್ವಿ. ಈಗಿನ ಮನೆಯಲ್ಲಿ ಇರ್ತಕ್ಕಂಥ ಮಹಿಳೆ ಎಷ್ಟು ಜನ ಕಾದಂಬರಿಗಳನ್ನ ಲೈಬ್ರರಿಯಿಂದ ಕೊಂಡು ತಂದು ಓದ್ತಾರೆ ಅಥವಾ ಪರ್ಚೇಸ್ ಮಾಡಿ ಓದ್ತಾರೆ? ಸುಧಾ, ತರಂಗ, ಮಾಸಪತ್ರಿಕೆಗಳು, ವಾರಪತ್ರಿಕೆಗಳು ಎಷ್ಟು ಜನ ಹೆಣ್ಮಕ್ಳು ನೋಡ್ತಿದ್ದಾರೆ ಸರ್?
ಅಯ್ಯೋ, ಬಂದ ತಕ್ಷಣ ಅದ್ರ ಮೇಲೆ ಬೀಳ್ತಿದ್ರು ಜನ ಓಡಿ ಧಾರಾವಾಹಿಗಳು.
ಅಲ್ವಾ ಸರ್?
ಹಾಂ, ಹೌದು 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 ಹೌದು.
ಪಕ್ಕದ ಮನೆಗೆಲ್ಲ ಹೋಗಿ ಕೇಳಿಬಿಟ್ಟು ಎರವಲು ತೊಗೊಂಬಂದು ಓದ್ತಿದ್ರಲ್ಲ ಸರ್.
ಕೆಲವರು ಮಾತಾಡ್ಕತ್ತೀರಿ ಸರ್, ನೀವು ಎಲ್ಲ ಸುಧಾ ಪ್ರಜಾ ತರಿಸಿ, ನೀವು ಪ್ರಜಾಮತ ತರಿಸಿ, ನಾವು ಸುಧಾ ತರಿಸ್ತೀವಿ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಇಷ್ಟು ಸರ್.
ವಾವ್, ಭಾರಿ ವಾ
ಇವಾಗ ಇವಾಗ ಮ್ಯಾಗ್ಝಿನ್ಗಳೇ ಇಲ್ಲ. ತರಂಗ ಅಂತ ಹೆಸರು ಮಾಡ್ತು ಗುಲ್ವಾಡಿಯವರು ಸಂಪಾದಕರಾಗಿದ್ದಾಗ ತರಂಗ ಪತ್ರಿಕೆಯಲ್ಲಿ ಆರ್ಟಿಕಲ್ ಬರೋದೇ ಒಂದು ದೊಡ್ಡ ವಿಷಯ.
ಘನ ಪ್ರತಿಷ್ಠೆ
ಮುಖಪುಟದಲ್ಲಿ ಬಂದ್ರಂತ, ಮುಖಪುಟದಲ್ಲಿ ಅವನ ಫೋಟೋ ಬಂದ್ರಂತೂ ಏನವನು ಸ್ಟೇಟ್ ಫಿಗರ್. ಇವತ್ತೇನಿದೆ ಸರ್, ಇವತ್ತು ಪೇಪರು ಕೂಡ ಯಾರೂ ತರಿಸ್ತಾ ಇಲ್ಲ ಸರ್ ಈಗ. ಇಲ್ಲೇ ಇಲ್ಲ, ಪೇಪರ್ಗಳೇ ಇದರಲ್ಲಿ ಬಂದ್ಬಿಡ್ತವೆ.
ಈ ಪೇಪರ್ಗಳು
ಪೀಡೆ ಪಾಕಮ್ಮ, ಪೀಡೆ ಪಾಕಮ್ಮ, ಅದನ್ನು ಹಿಂಗೆ ಹಿಂಗೆ ಎಲ್ಲ ಹಿಂಗೆ ಹಿಂಗೆ ಕನ್ನಡಿಯಲ್ಲಿ ತಮ್ಮ ಮುಖ ನೋಡ್ಕೊತಿರ್ತಾರೆ ಸರ್. ಸರಿ ಕಂಡ್ರೆ ಕನ್ನಡಿ ಹೀಗೆ ಮಾಡೋರಿದ್ದಾರೆ ಅಂದರೆ ಅಭ್ಯಾಸ ಅಂತ ಅಷ್ಟು.
ಅಪ್ಪ,
ಹಾಂ, ತೋ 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 ಅಂಥದ್ರಲ್ಲಿ ನಮ್ಮ ಹಾಸ್ಯ ಉಳ್ಕೊಂಡಿದೆ ಅಂದರೆ ನಿಜಕ್ಕೂ ನಾವೇ ಪುಣ್ಯವಂತರು.
ಇಲ್ಲಿ ಯಾವ ಪಿ ಡಿ ಎಫು ಇಲ್ಲ, ಯಾವ ವಾಟ್ಸಪ್ಪು ಇಲ್ಲ.
ಏ ಹೇಗಾಗಿದೆ ಅಂದರೆ ಕೆಲವು ಮಾತುಗಳನ್ನು ಕೆಲವ್ರ ಬಾಯಿಂದಲೇ ಕೇಳಬೇಕು ಅನ್ನೋ ಒಂದು ಅಭಿರುಚಿ ಬಂದಿದೆ. ಈ ಡೈಲಾಗ್ ಹಿರಣ್ಣವ್ರ ಬಾಯಿಂದಲೇ ಚಂದಪ್ಪ, ಈ ಡೈಲಾಗ್ ರಾಜ್ಕುಮಾರ್ ಹೇಳಬೇಕಾಗಿತ್ತಮ್ಮ, ಈ ಡೈಲಾಗ್ ಜಗ್ಗೇಶ್ ಅವ್ರು ಹೊಡಿಬೇಕಮ್ಮ, ಈ ಡೈಲಾಗ್ ಕೋಮಲ್ ಹೇಳಿದ್ರೆ ಚ ಅದು ಒಂದು ಪ್ರಜ್ಞೆ ಬಂದಿದೆ ಈಗ.
ಎಸ್ ಸರ್, ಸೂಪರ್ ಸರ್. ಅದು ನಾವು ಈ ಆಂಧ್ರ ಸ್ಟೈಲ್ಗೆ ಹೇಳ್ತೀವಿ ಊಟಕ್ಕೆ, ಆ ಅಥೆಂಟಿಕ್ ಆಂಧ್ರ, ಪಕ್ಕಾ ಕರಾವಳಿ ಹಂಗೆ ಸರ್.
ಹಾಂ ಹಾಂ ಹಾಗೆ ಆತ ಆಗಿದೆ ನೋಡಿ ಸರ್.
ಹಾಂ,
ಈ ಜೋಕ್ ಅವ್ರ ಬಾಯಿಂದಲೇ ಬರ್ಬೇಕಂತ ಅವ್ರದ್ದು ಕೆಲವು ಇವನ್ನೇ ಮಾಡಿಕೊಟ್ರು, ಮ್ಯಾನರಿಸಮ್ ಮಾಡ್ಕೊಂಡು ಅದಕ್ಕೆ ಅವರೇ ಅಂತ ಮೀಸಲಾದ.
ಓ
ಇದು ಒಂದು ಕೂಡ ಒಳ್ಳೆಯ ಬೆಳವಣಿಗೆಲೆ. ಹಾಂ, ಕಾಪಿ ರೈಟ್ ಥರ.
ಕಾಪಿರೈಟ್, super sir, ಸೂಪರ್.
ಹಾಂ, ಮತ್ತು ಏ ನಂದು ಅಂತ
ನಿಮ್ದು ಯಾವ್ದು ಸರ್ ಕಾಪಿರೈಟು? ಒಂದೇ ಒಂದು, ಇಷ್ಟರಲ್ಲಿ ಒಂದು ಯಾವ್ದಾದ್ರು. ನಾವು ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀವಿ ಬಿಡಿ.
ಉತ್ತರ ಕರ್ನಾಟಕ ಭಾಷೆನೇ ನನ್ನ ಕಾಪಿ ರೈಟ್ ಮೇನು. ಆದರೆ ಇಲ್ಲಿ ಜನರಿಗೆ ಅರ್ಥ ಆಗಲ್ಲ ಅಂಥೇಳಿ ನಾನು ಹೆಚ್ಚು ಬಳಸಲ್ಲ. ಇಲ್ಲಿ ನಮ್ಮ ಕಡೆ ಎಲ್ಲ ಅಬ್ಜೆಕ್ಷನ್ ಮಾಡ್ತಾರೆ, ಏ ನೀ ಅಲ್ಲಿ ಹೋದಾಗ ಬೆಂಗಳೂರಂಗೆ ಮಾತಾಡ್ತೀಯಪ್ಪ.
ಹಾಂ,
ಅಲ್ಲ ಕಣ, ಅವ್ರಿಗೆ ತಿಳಿಯಂಗಿಲ್ಲಪ್ಪ, ಅವ್ರಿಗೆ ಅವ್ರಿಗೆ ತಿಳಿಯಿಲ್ಲ.
ಓ
ಏ ಸರ್ಗನ ಬಂದೆ ಅಂದರೆ ಏನು ತಿಳಿತದೆ? ಹಾಂ, ಈಗ ಅವಾಗ ಶಬ್ದಗಳು ಹಾಕ್ತೀವಿ ಸರ್, ಸರ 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 ಹಾವು ಹೋಯಿತು, ಹಾವು ಹೋಗುವುದು ಸರಸರ ಅಂತ ತುಂಬ್ತಿದ್ರು.
ಹೌದು ಸರ್.
ಚೇಳು ಕುಟುಕುವುದು ಕೊಂಡಿಯಿಂದ, ಶಬ್ದಗಳಿದೆ. ಪಾತ್ರೆ ಢಣ್ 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 ಎಂದು ಪಾತ್ರೆ ಬಿತ್ತು, ಢಣ ಢಣ ಗಂಟೆ ಬಾರಿಸಿದನು, ತುತು ತುತು ತುತ್ತೂರಿ ಊದಿದನು.
ಹಾಂ,
ನೋಡಿ, ಆ ಶಬ್ದಗಳಿಂದ ಆ ಅಕ್ಷರಗಳನ್ನು ಕಲಿಸ್ತಿದ್ರು ಮಕ್ಕಳಿಗೆ. ಹೌದಾ?
ನೀವೊಂದು ಕಲಿಸ್ಬಿಟ್ಟಿದ್ದೀರಿ ನನಗೆ.
ಹ್ಞೂ
ಅವಾಗವಾಗ ಕುಡ್ತಾ ಇರುತ್ತದು ಚೇಳು ಕುಡ್ದಂಗೆ.
ಹಾಂ,
ಈಗ ಬರಬೇಕಾದ್ರೆ ದಾರಿನಲ್ಲಿ ನಮ್ಮ ಕ್ಯಾಮ್ರಾಮನ್ಗೆ ಮತ್ತು ನಮ್ಮ ಎಡಿಟರ್ಗೆ ತಿಂಡಿ ತಿಂದ್ರೇನಪ್ಪ ಅಂತ ಕೇಳಬೇಕಾದ್ರೆ, ಅಯ್ಯೋಯ್ಯೋ ತಿಂಡಿ ತಿನ್ನಬಾರ್ದು, ಪ್ರಾಣೇಶ್ ಸರ್ ಇದ್ದಾರೆ, ತಿಂಡಿ ಅಂದರೆ ಬೇರೆ ಏನಪ್ಪ ಅಂದ್ಬಿಟ್ಟೆ.
ಹೌದು, ಅದು ಈ ಕಡೆ ನಮ್ಮ ಕಡೆ ನಮ್ಮ ನಮ್ಮ ನಿಮ್ಮ ಕಡೆ ನಾವೇ ಅಂತೀರಿ ತಿಂಡಿಗೆ, ಹೌದಾ?
ಏನು ಸರ್ ಅದನ್ನು ತಂದ್ಬಿಟ್ರಲ್ಲ ಸರ್, ಏನು ಮಾತಾಡ್ಬೇಕು ಸರ್ ಈಗ ನಾನು?
ಅದು ನಮ್ಮದು ತಿಂಡಿ ಅದೇ ನಾವೇ. ಹಾಂ, ತಿಂಡಿ ಆಯ್ತು ಅದಕ್ಕೆ ನಂಗೆ ಯಾವ ತಿಂಡಿ ಇಲ್ಲ ಅಂತಾರೆ ನಮ್ಮ ಕಡೆ. ನನಗೊಬ್ಬ ಅದೇ ಅಂದಿದ್ದ, ಹವ್ಯಾಸ ಅನ್ಬೇಕು, ಅವನಿಗೆ ಹವ್ಯಾಸ ಅನ್ನೋಕ್ಕೆ ಬರಲ್ಲ. ನಿನ್ನೆ ನೋಡಿ ಯಾವುದೋ ಒಂದು ಕಡೆ ಯಾವುದೋ ಒಂದು ನಿನ್ನೆ ನಿನ್ನೆ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಏನಪ್ಪ ಅದು, ಅಮ್ಮ ಹಾಲು ಕೊಡುವ ಅಂತ ಹಿಂಗೇನು ಹ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲೆಲ್ಲ ಈ ಥರ ಶಬ್ದ ಬಳಸಿ ಇಡೀ ಒಂದು ಬ ಒಂದು ಗಂಟೆ ಭಾಷಣ ಮಾಡಿಲ್ಲ ಈ ಅಮ್ಮ, ಎಲ್ಲೂ ಹ ಇಲ್ಲ ಸರ್.
ಹ್ಞೂ ಹ್ಞೂ ಅಲ್ಪ ಪ್ರಾಣ ಮಹಾಪ್ರಾಣ.
ಹಾಂ, ಅಮ್ಮನ ಆಲೆ ಅಮೃತ ನೋಡಿ, ಅಮ್ಮನ ಹಾಲೆ ಅಮೃತ ಅದಲ್ವಾ?
ಹೌದು
ಅವಳು ಅಮ್ಮನ ಆಲೆ ಅಮೃತ ಅಂದ್ಲು
ಸರ್, ಇದೇ ಚೆನ್ನಾಗಿದೆ ಸರ್, ಹೊಸ ಚೆನ್ನಾಗಿದೆ ಸರ್.
ಮೇಡಮ್ಮು. ಹಾಂ ಸರಿ, ಹಾಂ
ಇನ್ಮೇಲೆ ನಾವು ಹೇಳ್ಬೋದು ತುಂಬ ಚೆನ್ನಾಗಿದೆ ಸರ್, ಟ್ರೋಲ್ ಆಗ್ಬೋದು ಇದು.
ಹಾಂ ಬೆಸ್ಟ್ ಆಗುತ್ತೆ. ಅಮ್ಮನ ಏನ ಹಮ್ಮನ ಹಮ್ಮನ ಆಲೆ ಅಮೃತ ನೋಡಿ, ಆಲೆ ಮೇಲೆ ಅಮ್ಮನ ಹಾಲು ಅಮೃತ ನೋಡಿ ಎಷ್ಟು ಚೆನ್ನಾಗಿದೆ.
ಹಮ್ಮನ ಆಲೆ ಆಲೆ ಮನೆದು ವಾ ಅಮೃತ.
ಅವ್ರು ಎಲ್ಲಿ ಅನ್ಬೇ ಅನ್ಬಾರ್ದಲ್ಲ ಅಂತಾರೆ. ಇವತ್ತು ಇವತ್ತು ತುಂಬ ಮುಖ್ಯವಾದಂಥ ದಿನ.
ಹ್ಞೂ
ಭಾರತೀಯ ಹೆಣ್ಣು ಮಕ್ಕಳು ಆದರ ಆತಿಥ್ಯಕ್ಕೆ ಹೆಸರುವಾಸಿಯಾದವರು. ನೋಡಿ ಎಲ್ಲಿಗೆ ಹೋಗಬೇಕು ಹಿಂಗಂದರೆ.
ನೀವೆಲ್ಲ ಈ ಥರ ಹೇಳಿದ್ಮೇಲೆ ನಾನು ತುಂಬ ಹುಷಾರಾಗ್ಬಿಟ್ಟೆ ಸರ್.
ಹೌದು ಸರ್, ಚಾನಲ್ಗಳಲ್ಲೇ ಜಾಸ್ತಿ ಇತ್ತಿದ್ದು ಅವಾಗೆಲ್ಲ.
ಅದಕ್ಕೆ ಅದಕ್ಕೆ ಆ ಶಬ್ದ ಬಳಸೋದೇ ಬಿಟ್ಬಿಟ್ಟೆ ಸರ್.
ಹೌದು ಹೌದೌದು, ಅವ್ರು
ಆದರಣೆ ಸ್ವಾಗತಿಸ್ತೀವಿ ಆಮಂತ್ರ ಈ ಥರ ಬಳಸ್ಬಿಟ್ಟೆ ನಾನು.
ಬೆಸ್ಟ್ ಅದು ಬೆಸ್ಟ್ ಅದು.
ಆ ಆಧಾರ ಅನ್ನೋದೇ ಬಿಟ್ಬಿಟ್ಟೆ.
ಹೌದೌದು,
ಈ ಕೇಳಿ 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 ಜನದ್ದು ನಮಗೂ ಅದು ಇನ್ಫ್ಲೂಯೆನ್ಸ್ ಆಗ್ಬಿಟ್ರೆ.
ಹ್ಞೂ ಹೌದು. ಹೇಳಿ ಹೇಳಿ ಅಂತಾರೆ. ನಮ್ಮ ಕಡೆ ಕೂತವ್ರು ಎದ್ದು ನಿಂತು ಬಿಡ್ತಾರೆ.
ಎಕ್ಸಾಕ್ಟ್ಲಿ ಸರ್.
ಹೇಳಿ ಬೇರೆ ಹೇಳಿ ಬೇರೆ. ಮತ್ತು ಮತ್ತೆ ನಾವು ಬಾಡಿ ಲ್ಯಾಂಗ್ವೇಜ್ ಹೇಳು ಅನ್ಬೇಕು. ಈಗ ಹೇಳು ಹೇಳು ವ್ಯತ್ಯಾಸ ಇಲ್ವಾ?
ಹೌದು ಸರ್,
ಹಾಂ ಆಯಿತು ನೀವು ಹೇಳಿ ಅಂದ್ಬಿಟ್ರೆ ಪಾಪ ಅವ್ರು ಎದ್ದು ನಿಂತ್ಕೊಂಡ್ಬಿಡ್ತಾರೆ.
ಎದ್ದಾಡ್ತಾರೆ.
ಹಾಂ, ಅಯ್ಯೋ ನಾವು ಕೂತ್ಕೋಬಾರ್ದಾಗಿತ್ತೇನೋ.
ಹೌದು.
ಹಾಂ, ಆವಾಗ ಸೊನ್ನೆ ಹೇಳಿ ಅಲ್ಲ ಹೇಳ್ಬೇಡಿ ಹೇಳಿ ಹಿಂಗೆ ಹಿಂಗೆ. ಇದು ದುರ್ದೈವ ಅಲ್ವಾ? ಹಾಂ, ಈಗ ಸುಮಾರು ಅಂತ ಒಂದು ಶಬ್ದ ಇದೆ ಸರ್.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಐದು ಜನ, ಇಲ್ಲಿ ಸುಮಾರು ಐದು ಆರು ಜನರಿದ್ದೇವೆ ಅಂದರೆ ಏನು ವಿಶೇಷ ಇಲ್ಲ.
ಹಾಂ ಹೌದು ಸರ್. ಒಂದು ಹಾಂ ಸಂಖ್ಯೆ ಎಷ್ಟಿದೆ?
ಹಾಂ, ಅದನ್ನೇ ಇಲ್ಲಿ ಐದು ಜ ಐದು ಜ ಸುಮಾರು ಐದು ಜನ ಇದ್ದೇವೆ, ಓಕೆ. ಇಲ್ಲಿ ಐದು ಜನ ಸುಮಾರು ಇದ್ದೇವೆ ಅಂದರೆ ಹಾಂ ಹಾಂ ಸುಮಾರು ಐದು ಜನ ಓಕೆ, ಐದು ಜನ ಸುಮಾರು ಅಂದರೆ ಸ್ಥಾನ ಪಲ್ಲಟ ಆಗೋದ್ರಿಂದ ಕನ್ನಡ ಭಾಷೆ ಚೇಂಜ್ ಆಗುತ್ತೆ, ಅದು ವೈಶಿಷ್ಟ್ಯ.
ಸ್ವಲ್ಪ ಸರಿಯಾಗಿರ್ಬೇಕಾಗಿತ್ತು ನಾವೆಲ್ಲ.